ಈ ಒಂದು ವಿಡಿಯೋಗೆ ನನಗೆ ಲೈಕ್ ಬೇಡ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಹಾಗೂ ನಿಮ್ಮ ಉತ್ತರನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಭಾಳ ಸಿಂಪಲ್ ಆಗಿ ನಿಮಗೆ ಅರ್ಥ ಮಾಡಿಸೋದಕ್ಕೆ ಇದನ್ನ ಟ್ರೈ ಮಾಡ್ತೀನಿ ವಿತ್ ಅನ್ ಎಕ್ಸಾಂಪಲ್. ನೋಡಿ, ಕೆಲವ್ರಿಗೆ ಯಾವಾಗೋ ಒಂದು ಸತಿ ತಲೆನೋವು ಬರುತ್ತೆ. ವರ್ಷಕ್ಕೆ ಒಂದೋ ಎರಡು ಸತಿನೋ ನಿಮಗೆ ತಲೆನೋವು ಬರುತ್ತೆ. ಭಾಳ ಮೈಲ್ಡ್ ಆಗಿರುತ್ತೆ, ನೀವೇ ಹೇಗೋ ಅದನ್ನ ಮ್ಯಾನೇಜ್ ಮಾಡ್ತೀರಾ, ಅದಕ್ಕೆ ಯಾರು ಡಾಕ್ಟ್ರ್ ಹತ್ರ ಹೋಗೋದಿಲ್ಲ ಅಲ್ವಾ? ಇನ್ನು ಕೆಲವೊಮ್ಮೆ ನಿಮಗೆ ವಾರಕ್ಕೆ ಒಂದು ಸತಿ ಅಥವಾ ತಿಂಗಳಿಗೆ 2-3 ಸತಿ ತಲೆನೋವು ಬರೋದಕ್ಕೆ ಶುರುವಾಗುತ್ತೆ. ಸ್ವಲ್ಪ ಜಾಸ್ತಿನೇ ಇರುತ್ತೆ, ಆದರೂ ನೀವು ಡಾಕ್ಟ್ರ್ ಹತ್ರ ಹೋಗೋದಿಲ್ಲ, ಮನೆಯವ್ರಿಗೆಲ್ಲ ಹೇಳ್ತೀರಾ ನಂಗೆ ತಲೆನೋವು ಬರ್ತಿದೆ, ನಂಗೆ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ ಅಂತ. ಅವರೆಲ್ಲ ಅಮೃತಾಂಜನ್ ಹಚ್ಕೊಡ್ತಾರೆ, ನಿಮ್ಗೆ ಹೆಡ್ ಮಸಾಜ್ ಮಾಡ್ತಾರೆ, ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀರಾ. ಈ ಥರ ಒಂದು ಮ್ಯಾನೇಜ್ಮೆಂಟಲ್ಲೇ ಅದು ಕೂಡ ಕಮ್ಮಿ ಮಾಡ್ಕೊಳ್ತೀರಾ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಬಹಳನೇ ಸಿವಿಯರ್ ಹೆಡ್ಏಕ್ ನಿಮಗೆ ಬರುತ್ತೆ. ನೀವು ಬೆಳಗ್ಗೆ ಎದ್ದೇಳೋದಕ್ಕೆ ಆಗೋದಿಲ್ಲ, ಯಾವ ಕೆಲಸನೂ ನೀವು ಮಾಡ್ಕೊಳ್ಳೋದಕ್ಕಾಗಲ್ಲ. ನಿಮ್ಮ ಮನೆಯವ್ರು ಯಾವುದೇ ರೀತಿಯ ಒಂದು ಪೇನ್ ಕಿಲ್ಲರ್ ಜೆಲ್ ಏನೇ ಹಚ್ಚಿದ್ರು ಕೂಡ ಅದು ಕಮ್ಮಿ ಆಗೋದಿಲ್ಲ. ಆವಾಗ ನೀವೇನು ಮಾಡ್ತೀರಾ? ಡೆಫಿನೆಟ್ಲಿ ಡಾಕ್ಟರ್ ಹತ್ರ ಹೋಗ್ತೀರಾ ಅಲ್ವಾ? Because ಆ ಒಂದು ಹೆಡ್ಏಕ್ ನಿಮಗೆ ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಹೈ BP ಆಗಿರ್ಬೋದು, ನಿಮ್ಮ ಜೀವನೇ ಹೋಗ್ಬೋದು ನೀವೇನಾದರೂ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂದರೆ. ನೋಡಿ ಎಷ್ಟು ಸಿಂಪಲ್ ಆನ್ಸರ್, ಎಷ್ಟು ಈಸಿಯಾಗಿ ಬಂತು. ಹಾಗೆ ಮಾನಸಿಕ ಕಾಯಿಲೆ ಕೂಡ, ನಿಮಗೆ ಡಿಪ್ರೆಸಿವ್ ಥಾಟ್ಸ್ ಬರ್ತಾ ಇದೆ, ನಿಮಗೆ ಆನ್ಸೈಟಿ ಆಗುತ್ತೆ, ಭಯ ಆಗ್ತಾ ಇದೆ, ಈ ಎಲ್ಲ ಒಂದು ಲಕ್ಷಣಗಳು ಯಾವಾಗೋ ಒಂದು ಸತಿ ಎರಡು ಸತಿ ಆಗ್ತಿದೆ, ನೀವೇ ಅದನ್ನ ಮ್ಯಾನೇಜ್ ಮಾಡ್ಕೊಳ್ತಿದ್ದೀರಾ ಅಂದರೆ ಪರವಾಗಿಲ್ಲ. ಇಲ್ಲ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಫ್ಯಾಮಿಲಿ ಫ್ರೆಂಡ್ಸ್ ಸಪೋರ್ಟಿಂದ ನೀವು ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂದ್ರೂ ಓಕೆ. ಬಟ್ ಆ ಒಂದು ಥಾಟ್ಸಿಂದ ನಿಮಗೆ ಜೀವನ ನಡ್ಸೋಕ್ಕೆ ಆಗ್ತಾ ಇಲ್ಲ, ನಿಮಗೆ ತುಂಬಾ ತೊಂದರೆ ಆಗ್ತಾ ಇದೆ, ಮನಸ್ಸು ಭಾರ ಅನಿಸ್ತಾ ಇದೆ ಅಂದಾಗ ಡೆಫಿನೆಟ್ಲಿ ಡಾಕ್ಟರ್ ಹೆಲ್ಪ್ ತಗೊಳ್ಳಿ. ಹೇಗೆ ಒಂದು ಸಿವಿಯರ್ ಹೆಡ್ಏಕ್ ಮೇಜರ್ ಕಾಯಿಲೆಗೆ ಕಾರಣ ಆಗಿರುತ್ತೆ, ಹಾಗೆ ಎಕ್ಸ್ಟ್ರೀಮ್ ಡಿಪ್ರೆಸಿವ್ ಥಾಟ್ಸ್ ಇರ್ಬೋದು, ಆನ್ಸೈಟಿ ಇರ್ಬೋದು, ಕೆಲವೊಮ್ಮೆ ನಮ್ಮ ಜೀವನೇ ತೆಗೆಯುತ್ತೆ. ಸೊ ದೈಹಿಕ ಆರೋಗ್ಯದಷ್ಟೇ ಮಾನಸಿಕ ಆರೋಗ್ಯಕ್ಕೂ ಪ್ರಾಮುಖ್ಯತೆ ಕೊಡಿ. ಆವಾಗಲೇ ನಾವು ಜೀವನದಲ್ಲಿ ಹೆಲ್ದಿ ಆ್ಯಂಡ್ ಹ್ಯಾಪಿಯಾಗಿರೋದಕ್ಕೆ ಸಾಧ್ಯ. ಇನ್ನಷ್ಟು ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ, ಮೆಂಟಲ್ ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. Thank you.